ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮರದ ಕೊಂಬೆ ಬಿದ್ದು ಗಾಯಗೊಂಡಿದ್ದಂತಹ ಅಕ್ಷಯ್ ಸಾವನ್ನಪ್ಪಿದ್ದಾರೆ. ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಅಕ್ಷಯ್ ಸಾವನ್ನಪ್ಪಿದ್ದಾರೆ. ಬಹಳ ನೋವಿನ ಸಂಗತಿ ಇದು. ಬಹಳ ಪ್ರಯತ್ನ ಪಟ್ಟರು ಅಕ್ಷಯ್ ಅವರನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿ. ನೋಡಿ, ಸಾವು ಹೆಂಗೆ ಬರುತ್ತೆ ಅನ್ನೋದು ಗೊತ್ತಾಗಲ್ಲ. ಒಂದು ಮರದ ಕೊಂಬೆ ಬಿದ್ದಿರೋದು ಅವ್ರ ತಲೆ ಮೇಲೆ, ತಲೆ ಬುರುಡೆನೇ ಒಡೆದೋಗ್ಬಿಟ್ಟಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಅಕ್ಷಯ್ ಕೊನೆಯುಸಿರೆಳೆದಿದ್ದಾರೆ. 29 ವರ್ಷ ಈಗ. ಮನೆಗೆ ಆಧಾರವಾಗಿದ್ದ ಅಕ್ಷಯ್ ಜೂನ್ 15ರಂದು ಆ ಮರದ ಕೊಂಬೆ ಬಿದ್ದಿತ್ತು. ಬನಶಂಕರಿಯ ಶ್ರೀನಿವಾಸ ನಗರದಲ್ಲಿ ಇವರು ಗಾಡೀಲಿ ಹೋಗ್ತಾ ಇದ್ರು. ಆ ಟೈಮ್ನಲ್ಲಿ ಆದಂಥ ಒಂದು ಘಟನೆ ಅದು. ಆ CCTV ದೃಶ್ಯಾವಳಿಗಳು ಕೂಡ ನಾವು ನೋಡಿದ್ವಿ. ಸ್ಥಳದಲ್ಲೇ ಹೆಂಗೆ ಅವರು ಬೀಳ್ತಾರೆ ಅಂಥೇಳಿ ನೋಡಿ, ಅದು ಮರದ ಕೊಂಬೆ ಬೀಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಜೂನ್ 15ಕ್ಕೆ ಆಗಿತ್ತಿದ್ದ ಘಟನೆ ಇದು. ಅಪೋಲೋ ಆಸ್ಪತ್ರೆಗೆ ಅವ್ರನ್ನ ಸ್ಥಳೀಯರು ಇಮಿಡಿಯೇಟ್ಲಿ ದಾಖಲು ಮಾಡ್ತಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಅಕ್ಷಯ್ ಸಾವನ್ನಪ್ಪಿದ್ದಾರೆ. ಇನ್ನು ಕುಟುಂಬಸ್ಥರ ಆಕ್ರಂದನ ಆಸ್ಪತ್ರೆಯ ಮುಂಭಾಗ ಮುಗಿಲು ಮುಟ್ಟಿದೆ. ಇಲ್ಲೆಲ್ಲೋ ಒಂದು ಕಡೆ BBMP ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ರ ಅನ್ನುವಂಥ ಆರೋಪ ಇದೆ. ಸರಿಯಾಗಿ ಅವರಿಗೆ ಚಿಕಿತ್ಸೆಯನ್ನು ಕೊಡ್ತಾ ಇಲ್ಲ, ಅಥವಾ ಅಲ್ಲಿ ಬಂದು ವಿಸಿಟ್ ಮಾಡ್ತಿಲ್ಲ, ಅಥವಾ ಕುಟುಂಬಸ್ಥರನ್ನ ಬಿಡ್ತಾ ಇಲ್ಲ, ಹೀಗೆ ಕೆಲವು ಆರೋಪಗಳನ್ನು ಅವರು ಪೋಷಕರು ಮಾಡ್ತಾಯಿದ್ರು. ಬಟ್ ವೈದ್ಯರು ಹೇಳಿದರು, ಇಲ್ಲ, ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ, 48 ಗಂಟೆ ಅಂದರೆ 2 ದಿನಗಳ ಕಾಲ ಏನು ಹೇಳಲಿಕ್ಕಾಗೋದಿಲ್ಲ, ಅವರು ಕೋಮಾದಲ್ಲಿದ್ದಾರೆ ಅಂಥೇಳಿ. ಅಕ್ಷಯ್ ಬದುಕಿ ಬರ್ತಾರೆ ಅಂಥೇಳಿ ಅವ್ರ ಕುಟುಂಬಸ್ಥರು, ಅವ್ರ ಸ್ನೇಹಿತರು ಎಲ್ಲರೂ ಅಂದ್ಕೊಂಡಿದ್ರು, ಗುಣಮುಖರಾಗ್ತಾರೆ ಅಂಥೇಳಿ. ಆದರೆ ಅವರ ಪ್ರಾರ್ಥನೆ ಫಲಿಸಲಿಲ್ಲ. ಅಕ್ಷಯ್ ಸಾವು ಬದುಕಿನ ಹೋರಾಟದಲ್ಲಿ ಸೋತು ಹೋಗಿದ್ದಾರೆ, ಸಾವನ್ನಪ್ಪಿದ್ದಾರೆ ಈಗ ಅಕ್ಷಯ್. BBMPಯ ದಿವ್ಯ ನಿರ್ಲಕ್ಷ್ಯ. ಈ ನೋಡಿ, ಕೆಲವು ಮರಗಳು ಇನ್ನೂ ಕೂಡ ಆಯಸ್ಸು ಮುಗಿದಿರುವಂಥ ಮರಗಳು ಅಥವಾ ರೆಂಬೆ ಕೊಂಬೆ ಬಾಗಿರುವಂಥ ಮರಗಳು ಮಳೆಗಾಲ ಬಂದಾಗ ನಾವು ನೋಡ್ತಾ ಇದ್ದೀವಿ. ಇದು ಒಂದಲ್ಲ, ಈ ಹಿಂದೆ ಸಾಕಷ್ಟು ಘಟನೆಗಳಾಗಿದ್ದಾವೆ. ಅಂಥವುಗಳನ್ನು ಗುರುತಿಸಿ ಅದನ್ನು ತೆರವು ಮಾಡುವಂಥ ಅಥವಾ ಕಡಿಯುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಿಲ್ಲ. ಇಂಥ ಘಟನೆ ಆದಮೇಲೆ ಅವಾಗೇನೋ ನಾಮಕಾವಸ್ಥೆಗೆ ಬಂದು ಅವುಗಳನ್ನು, ಮರದ ತುಂಡುಗಳನ್ನು ಅಥವಾ ಅಲ್ಲಿ ರೆಂಬೆ ಕೊಂಬೆಗಳನ್ನು ಕತ್ತರಿಸುವಂಥ ಕೆಲಸ ಮಾಡ್ತಾರೆ. ಅದು ಕೋಟಿ ಕೋಟಿ ಹಣ ಖರ್ಚು ಮಾಡ್ತಾ ಇದೆ BBMP. ಆದರೆ ಅನಾಹುತಗಳು ಮಾತ್ರ ಇನ್ನೂ ನಿಲ್ತಾ ಇಲ್ಲ. ಅವತ್ತು ಜೋರಾದ ಗಾಳಿ ಬೇರೆ ಬೀಸಿತ್ತು. ಬೈಕ್ನಲ್ಲಿ ಹೋಗ್ತಾ ಇದ್ರು, ಸ್ವಲ್ಪ ಕೂದಲೆಳೆ ಅಂತರದಲ್ಲಿ ಅವರು ಪಾರಾಗ್ತಾ ಇದ್ರು. ಆದರೆ ವಿಧಿಯಾಟ, ಅವತ್ತು ಅಕ್ಷಯ್ ಅಲ್ಲೇ ಕುಸಿದು ಬೀಳ್ತಾರೆ. ಬೈಕ್ನಲ್ಲಿ ಹೋಗ್ತಾ ಇದ್ದಂಥವ್ರು ಮೆದುಳಿಗೆ ಬಹಳ ಪೆಟ್ಟಾಗಿತ್ತು, ಬ್ಲಾಕ್ ಆಗಿಬಿಟ್ಟಿತ್ತು ಮೆದುಳೆಲ್ಲವೂ ಕೂಡ. ಅಂದರೆ ತಲೆಗೆ ಅದು ಬಿದ್ದಿರೋದ್ರಿಂದಾಗಿ ಭಾರಿ ಏಟಾಗಿತ್ತು, ರಕ್ತಸ್ರಾವ ಕೂಡ ಆಗಿತ್ತು. ಸಾಕಷ್ಟು ಪ್ರಯತ್ನವನ್ನು ವೈದ್ಯರು ಕೂಡ ಮಾಡಿದ್ರು. ಮತ್ತಷ್ಟು ಮಾಹಿತಿ ಗಣೇಶ್ ಹೆಗಡೆ ನೀಡ್ತಾರೆ. ಗಣೇಶ, ಅಕ್ಷಯ್ ಬದುಕಿ ಬರ್ತಾರೆ ಅಂತ ಹೇಳಿ ಅವರ ಆಪ್ತರು, ಕುಟುಂಬಸ್ಥರು, ಸ್ನೇಹಿತರು ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದರೆ ಈಗ ಸಾವನ್ನಪ್ಪಿದ್ದಾರೆ. ನಿಜಕ್ಕೂ ನೋವಿನ ಸಂಗತಿ. BBMPಯ ನಿರ್ಲಕ್ಷ್ಯ ಮತ್ತು ಅಲ್ಲಿ ಯಾವ ರೀತಿಯಾಗಿ ಆಸ್ಪತ್ರೆಯ ಸಿಬ್ಬಂದಿಗಳು ಕೂಡ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅನ್ನುವಂಥ ಆರೋಪ ಕುಟುಂಬಸ್ಥರು ಮಾಡ್ತಾ ಇದ್ರು. ಅವ್ರನ್ನ ಬದುಕಿಸುವಂಥ ಪ್ರಯತ್ನ ಹೇಗಿತ್ತು? ಸದ್ಯಕ್ಕೆ ಕುಟುಂಬಸ್ಥರ ಆಕ್ರೋಶ ಹೇಗಿದೆ? ಚಿಕಿತ್ಸೆ ಫಲಕಾರಿಯಾಗದೆ ಅಕ್ಷಯ್ ಈಗ ಕೊನೆಯುಸಿರನ್ನು ಎಳೆದಿದ್ದಾರೆ. 29 ವರ್ಷ ಅವ್ರಿಗೆ, ಬಾಳಿಗೆ ಬದುಕಬೇಕಾದಂಥವ್ರು, ಸಾಕಷ್ಟು ಕನಸನ್ನು ಕಟ್ಕೊಂಡಿದ್ರು, ಮನೆಗೆ ಆಧಾರ ಆಗಿದ್ರು ಅವರು. ಅವರೇ ಕೆಲಸ ಮಾಡಿ ಆ ಕುಟುಂಬವನ್ನು ಅವರೇ ಸಾಕಿ ಸಲಹುತ್ತಾ ಇದ್ರು. ವಯಸ್ಸಾದಂಥ ತಂದೆ ತಾಯಿ ಕೂಡ ಇದ್ದಾರೆ. ಅವರು ಈತನನ್ನೇ ನಂಬಿಕೊಂಡಿದ್ರು. ಆದರೆ ಈಗ ಆತನು ಕೂಡ ಸಾವನ್ನಪ್ಪಿದ್ದಾರೆ. ದಿಕ್ಕೇ ತೋಚದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. BBMPಯವರು ಈಗ ಅಲ್ಲಿ ಅವ್ರಿಗೆ ಏನೇನೋ ವೆಚ್ಚ ಬೇಕೋ, ಚಿಕಿತ್ಸೆ ವೆಚ್ಚ ಎಲ್ಲವನ್ನ ಭರಿಸ್ಬೋದು. ಆದರೆ ಈಗ ವಾಪಸ್ ಜೀವನ ತಂದು ಕೊಡೋಕ್ಕಾಗೋದಿಲ್ಲ. ಮತ್ತಷ್ಟು ಮಾಹಿತಿ ಗಣೇಶ್ ಹೆಗಡೆ ನೀಡ್ತಾರೆ. ಗಣೇಶ್, ಅಕ್ಷಯ್ ಬದುಕ್ತಾರೆ ಅಂತ ಎಲ್ಲ ಕಡೆ ಪ್ರಾರ್ಥನೆ ಮಾಡ್ತಾ ಇದ್ರು, ಬದುಕು ಬರಲಿ ಅಂತ ಹೇಳಿ. ಆದರೆ ಸಾವನ್ನಪ್ಪಿದ್ದಾರೆ. BBMPಯ ನಿರ್ಲಕ್ಷ್ಯಕ್ಕೆ ಮತ್ತೊಂದು ಬಲಿ ಅಂತ ಹೇಳ್ಬೋದಾ ಇದನ್ನ? ಕುಟುಂಬಸ್ಥರ ಆ ನೋವು ಸಂಕಟ ಹೇಗಿದೆ?
ಕುಟುಂಬಸ್ಥರ ನೋವು ಸಂಕಟ ಈಗ ಆಕ್ರಂದನ ಆಗಿದೆ. ಆಕ್ರಂದನ ಮುಗಿಲು ಮುಟ್ಟುವಂತಹ ಸ್ಥಿತಿಯಲ್ಲಿದ್ದಾರೆ. ಎಲ್ಲರೂ ಕೂಡ ತುಂಬಾ ನೋವಿನಲ್ಲಿದ್ದಾರೆ. ಸಾಕಷ್ಟು ಆಶ್ವಾಸನೆ ಇತ್ತು. ಈಗಾಗಲೇ ಈಗ ಜಯನಗರದಲ್ಲಿರುವಂತಹ ಖಾಸಗಿ ಅಪೋಲೋ ಆಸ್ಪತ್ರೆ ಮುಂಭಾಗ ಸಂಪೂರ್ಣ ನೀರು ಮೌನ ಆಗಿರುವಂತದ್ದು. ಅದರಲ್ಲೂ ಅಕ್ಷಯ್ ಕುಮಾರ್ ಅವರ ಅಜ್ಜಿ ಏನಿದ್ದಾರೆ ಅವರ ಅಳು ಮತ್ತೆ ಆಕ್ರಂದನ ಒಂದ್ ರೀತಿಯಲ್ಲಿ ನೋಡುತ್ತಿರೋದಾಗಿರುವಂತದ್ದು. ಮುಖ್ಯವಾಗಿ ನನಗಿದ್ದಂತಹ ನಾಲ್ಕು ಮಕ್ಕಳಿದ್ರು, ನಾಲ್ಕು ಮಕ್ಕಳನ್ನು ನಾನು ಕಳ್ಕೊಂಡಿದ್ದೀನಿ, ನಾನು ಅನಾಥನಾಗಿದ್ದೇನೆ ಅನ್ನುವಂತಹ ರೋದನೆ ಅಕ್ಷಯ್ ಅವರ ಅಜ್ಜಿಯಿಂದ ಬರ್ತಾ ಇರುವಂತದ್ದು. ಇನ್ನು ಜೊತೆಗೆ ಏನಂತಂದ್ರೆ ಈ ಒಂದು ಕಾರಣ ಅಂತಂದ್ರೆ BBMPಯ ಅರಣ್ಯ ವಿಭಾಗದ ಅಧಿಕಾರಿಗಳು ಬಂದು ಇವತ್ತು 4.5 ಲಕ್ಷ ಏನು ವೈದ್ಯಕೀಯ ವೆಚ್ಚ ಆಗಿತ್ತು ಅದನ್ನ ಭರಿಸಿರುವಂತ ಬಳಿಕ ಏನು ಆಸ್ಪತ್ರೆ ವೈದ್ಯರು ಈ ಅಕ್ಷಯ್ ಕುಮಾರ್ ಅವರು ಮೃತಪಟ್ಟಿರೋದನ್ನ ಪ್ರಕಟಿಸಿದ್ರು. 2 ದಿನಗಳಿಂದ ಇದಾಗಿತ್ತು ಅನ್ನುವಂತ ಮಾಹಿತಿ ನಮಗಿತ್ತು. ಅಂತಂದ್ರೆ ಇಡೀ ತಲೆ 4 ಆಗಿತ್ತು. ಕಾರಣ ಬೃಹದಾಕಾರದ ಮರದ ಕೊಂಬೆ ರೆಂಬೆ ಏನಿದೆ ಅದು ನೇರವಾಗಿ ಅಕ್ಷಯ್ ತಲೆಗೆ ಬಿದ್ದಂತ ಪರಿಣಾಮವಾಗಿ ತಲೆ ಸಂಪೂರ್ಣವಾಗಿ 4 ಹೋಳುಗಳಾಗಿತ್ತು ಅನ್ನುವಂತ ಮಾಹಿತಿ ಇತ್ತು. ಆ ಹಿನ್ನೆಲೆಯಲ್ಲಿ ತೀವ್ರ ಪ್ರಮಾಣದ ರಕ್ತಸ್ರಾವ ಏನು ತಲೆ ಒಳಗಡೆ ಆದಂತ ಸಂದರ್ಭದಲ್ಲಿ ಅದು ಒಂದ್ ರೀತಿಯಲ್ಲಿ ಸಂಪೂರ್ಣವಾದಂತಹ ಇದೇನು ಒಂದ್ ರೀತಿಯಲ್ಲಿ ಸಾಕಷ್ಟು ಚಿಕಿತ್ಸೆಯನ್ನ ನೀಡ್ಲಿಕ್ಕೂ ಆಗದ ರೀತಿಯಲ್ಲಿ ಒಂದು ಅಕ್ಷಯ್ ಕುಮಾರ್ ಅವರ ತಲೆ ಇತ್ತು ಅನ್ನುವಂಥದ್ದು ವೈದ್ಯರು ಹೇಳುವಂತದ್ದು. ಇನ್ನು ಇವರಿಗೆ ಅಕ್ಷಯ್ ಕುಮಾರ್ ಅವರಿಗೆ ಪರಿಹಾರ, ಅಕ್ಷಯ್ ಕುಮಾರ್ ಕುಟುಂಬಕ್ಕೆ ಪರಿಹಾರ ನೀಡುವ ನಿಟ್ಟಿನಲ್ಲಿ BBMP ಈಗ ಅಧಿಕಾರಿಗಳು ಮುಖ್ಯ ಆಯುಕ್ತರ ಜೊತೆ ಮಾತನಾಡ್ತೀವಿ ಅನ್ನುವಂತಹ ಭರವಸೆ ನೀಡಿದ್ದಾರೆ.
ನೇರವಾಗಿ ಅಕ್ಷಯ್ ಕುಮಾರ್ ಅವರ ಸಾವಿಗೆ ಬಿಬಿಎಂಪಿ ಆಡಳಿತ ವರ್ಗ ಸಂಪೂರ್ಣವಂತ ಹೊಣೆಯನ್ನು ಹೊರಬೇಕಾಗತ್ತೆ. ಈಗಾಗಲೇ ಪ್ರತಿ ರೆಂಬೆ 11,000 ರೂಪಾಯಿಯನ್ನ ಖರ್ಚು ಮಾಡ್ತಾ ಇದ್ದಂತಹ ಪಾಲಿಕೆ ಅರಣ್ಯ ವಿಭಾಗದ ಅಧಿಕಾರಿಗಳೀಗ ಈ ಭಾಗದಲ್ಲೇ ಅಂತಂದ್ರೆ ಈ ಒಂದು ಅಕ್ಷಯ್ ಕುಮಾರ್ ಅವರ ತಲೆಗೆ ಬಿದ್ದಂತಹ ರೆಂಬೆ ಕೊಂಬುಗಳೇನಿದೆ ಅದನ್ನ ಕಟಾವು ಮಾಡ್ಲಿಕ್ಕೆ ಹಿಂದೆ 2 ಬಾರಿ ಸ್ಥಳೀಯರು ದೂರನ್ನು ಕೂಡ ನೀಡಿದ್ರು, ಮನವಿಯನ್ನು ಕೂಡ ಸಲ್ಲಿಸಿದ್ರು. ಈ ಹಿಂದೆ 2 ಅಪಘಾತಗಳು ಕೂಡ ಇದೇ ಜಾಗದಲ್ಲಿ ಇದೇ ಮರದಿಂದ ಆಗಿತ್ತು. ಆ ಸಂದರ್ಭದಲ್ಲಿ ಸಹಜವಾಗಿ ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಬಂದು ಭೇಟಿಯನ್ನು ಕೂಡ ನೀಡಿದ್ರು. ಆದ್ರೆ ಮರದ ರೆಂಬೆ ಕೊಂಬನ್ನು ಕಟಾವು ಮಾಡುವಲ್ಲಿ ಮತ್ತೆ ನಿರ್ಲಕ್ಷ್ಯ ವಹಿಸಿದ್ರು. ಅಂತಿಮವಾಗಿ ಈಗ ಓರ್ವ ಯುವಕ ಬಲಿಯಾಗಿರುವಂತದ್ದು ವಿಪರ್ಯಾಸ ಅಂತಾನೆ ಹೇಳ್ಬೋದು.
Thank you ತಮ್ಮೆಲ್ಲ ಮಾಹಿತಿಗಾಗಿ.
ಬಂಗಾರದಂತ ಮಗ.